ನಿಮಿಷಾಂಬ ದೇಗುಲಕ್ಕೆ ಶಿಶು ಸ್ತನ್ಯಪಾನ ಕೇಂದ್ರವನ್ನ ಕೊಡುಗೆ ನೀಡಲಾಗಿದೆ. ಮಂಡ್ಯದ ಶ್ರೀರಂಗಪಟ್ಟಣದ ರೋಟರಿ ಕ್ಲಬ್ನಿಂದ ಈ ಒಂದು ಕೊಡುಗೆ ಸಿಕ್ಕಿದೆ. ಶ್ರೀರಂಗಪಟ್ಟಣ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇಗುಲ ಇದು ಸುಪ್ರಸಿದ್ಧ ಪುಣ್ಯಕ್ಷೇತ್ರ. ದೇಗುಲಕ್ಕೆ ಬರುವ ತಾಯಂದಿರು ಮಕ್ಕಳಿಗೆ ಹಾಲುಣಿಸುವ ಕೇಂದ್ರ ಇದು. ನಿಮಿಷಾಂಬ ದೇಗುಲಕ್ಕೆ ಶಿಶು ಸ್ತನ್ಯಪಾನ ಕೇಂದ್ರವನ್ನ ಕೊಡುಗೆ ನೀಡಲಾಗಿದೆ. ಮಂಡ್ಯದ ಶ್ರೀರಂಗಪಟ್ಟಣದ ರೋಟರಿ ಕ್ಲಬ್ನಿಂದ ಈ ಒಂದು ಕೊಡುಗೆ ಸಿಕ್ಕಿರುವಂಥದ್ದು. ಶ್ರೀರಂಗಪಟ್ಟಣದ ಗಂಜಾಂನಲ್ಲಿರುವಂತಹ ಸುಪ್ರಸಿದ್ಧ ಪುಣ್ಯಕ್ಷೇತ್ರ ನಿಮಿಷಾಂಬ ದೇಗುಲ ಇದು. ಇನ್ನು ದೇಗುಲಕ್ಕೆ ಬರುವ ತಾಯಂದಿರು ಮಕ್ಕಳಿಗೆ ಹಾಲುಣಿಸುವ ಕೇಂದ್ರ ಇದು. ಶಿಶು ಸ್ತನ್ಯಪಾನ ಕೇಂದ್ರವನ್ನು ಉದ್ಘಾಟಿಸಿದ್ದಾರೆ ಪುರಸಭಾ ಅಧ್ಯಕ್ಷರಾದಂತಹ ದಿನೇಶ್. ಇನ್ನು ಈ ವೇಳೆ ರೋಟರಿ ಕ್ಲಬ್ ಅಧ್ಯಕ್ಷ ರಾಘವೇಂದ್ರ, ದೇಗುಲ ಸಮಿತಿ ಅಧ್ಯಕ್ಷ ದಯಾನಂದ್ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಕೂಡ ಭಾಗಿಯಾಗಿದ್ದರು. ನಿಮಿಷಾಂಬ ದೇಗುಲಕ್ಕೆ ಶಿಶು ಸ್ತನ್ಯಪಾನ ಕೇಂದ್ರವನ್ನ ಕೊಡುಗೆ ನೀಡಲಾಗಿದೆ. ಮಂಡ್ಯದ ಶ್ರೀರಂಗಪಟ್ಟಣದ ರೋಟರಿ ಕ್ಲಬ್ನಿಂದ ಈ ಒಂದು ಮಹತ್ತರ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ಶ್ರೀರಂಗಪಟ್ಟಣದ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇಗುಲ ಇದು. ಇಲ್ಲಿ ಸಾಕಷ್ಟು ಜನ ಭಕ್ತರು ಇಲ್ಲಿಗೆ ದೇವರ ದರ್ಶನಕ್ಕಾಗಿ ಬರ್ತಾರೆ. ಈ ವೇಳೆ ತಾಯಂದಿರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು, ಮಕ್ಕಳಿಗೆ ಅಂದರೆ ಎಳೆ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ. ಹೀಗಾಗಿ ತಾಯಂದಿರಿಗೆ ಹಾಲುಣಿಸುವ ವಿಚಾರದಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಎನ್ನುವಂತಹ ನಿಟ್ಟಿನಲ್ಲಿ ಶಿಶು ಸ್ತನ್ಯಪಾನ ಕೇಂದ್ರವನ್ನು ಕೊಡುಗೆ ನೀಡಲಾಗಿದೆ. ಮಂಡ್ಯದ ಶ್ರೀರಂಗಪಟ್ಟಣದ ರೋಟರಿ ಕ್ಲಬ್ನಿಂದ ಈ ಒಂದು ಮಹತ್ತರ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ದೇಗುಲಕ್ಕೆ ಬರುವ ತಾಯಂದಿರು ಮಕ್ಕಳಿಗೆ ಹಾಲುಣಿಸುವ ಕೇಂದ್ರ ಇದು. ಇನ್ನು ಶಿಶು ಸ್ತನ್ಯಪಾನ ಕೇಂದ್ರವನ್ನು ಉದ್ಘಾಟಿಸಿದ್ರು ಪುರಸಭಾ ಅಧ್ಯಕ್ಷರಾದಂತಹ ದಿನೇಶ್ ಅವರು. ಈ ವೇಳೆ ರೋಟರಿ ಕ್ಲಬ್ ಅಧ್ಯಕ್ಷ ರಾಘವೇಂದ್ರ, ದೇಗುಲ ಸಮಿತಿ ಅಧ್ಯಕ್ಷ ದಯಾನಂದ್ ಹಾಗೂ ದೇಗುಲದ ಇಒ, ಆಡಳಿತ ಮಂಡಳಿ ಸದಸ್ಯರು ಕೂಡ ಭಾಗಿಯಾಗಿದ್ರು. ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿರುವಂತಹ ಶ್ರೀರಂಗಪಟ್ಟಣದ ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇಗುಲ ಇದು.
ಅಲ್ಲ, 3 ಅಡಿ 1.5 ಅಡಿದು ಟಿಪಾಯ್ ಬರುತ್ತಲ್ಲ, ಆ ಥರದ್ದು ಹಾಕ್ಬಿಟ್ರೆ ಅದ್ರ ಮೇಲೆ ಮ್ಯಾಟ್ ಹಾಕಿಟ್ರೆ ಚೆನ್ನಾಗಿರುತ್ತೆ.
ಇದಕ್ಕೆ ಮಂಡ್ಯದ ಶ್ರೀರಂಗಪಟ್ಟಣದ ರೋಟರಿ ಕ್ಲಬ್ನಿಂದ ಈ ಒಂದು ಕೊಡುಗೆ ಸಿಕ್ಕಿದೆ.
ಅಲ್ಲ, 3 ಅಡಿ 1.5 ಅಡಿದು ಟಿಪಾಯ್ ಬರುತ್ತಲ್ಲ, ಆ ಥರದ್ದು ಹಾಕ್ಬಿಟ್ರೆ ಅದ್ರ ಮೇಲೆ ಮ್ಯಾಟ್ ಹಾಕಿಟ್ರೆ ಚೆನ್ನಾಗಿರುತ್ತೆ.
ಶ್ರೀರಂಗಪಟ್ಟಣ ರೋಟ್ರಿ ಕ್ಲಬ್ ಅವರು ಶಿಶು ಸ್ತನ್ಯಪಾನ ಕೇಂದ್ರನ ಕೊಟ್ಟಿದ್ದಾರೆ. ಅವ್ರಿಗೆ ತಾಯಿ ನಿಮಿಷಾಂಬ ದೇವಿ ಒಳ್ಳೇದು ಮಾಡಲಿ. ತುಂಬ ಒಳ್ಳೇದು ಮಾಡಿದ್ದಾರೆ. ತುಂಬ ತೊಂದರೆ ಆಗ್ತಾಯಿತ್ತು ಮಕ್ಕಳಿಗೆ ಫೀಡ್ ಮಾಡೋಕ್ಕೆ, ತಾಯಂದಿರಿಗೆ ತುಂಬ ಫೀಡ್ ಮಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಇವತ್ತಿನ ದಿನ ಒಳಗೆ ಅದನ್ನು ಅವರು ಸ್ಥಾಪಿಸ್ಕೊಟ್ಟಿರೋದ್ರಿಂದ ಸುಮಾರು ತಾಯಂದಿರಿಗೆ ಅನುಕೂಲ ಆಗುತ್ತೆ. ಶ್ರೀರಂಗಪಟ್ಟಣ ರೋಡ್.